ಕದಂಬ ಸೇವಾ ಟ್ರಸ್ಟ್ ವತಿಯಿಂದ ಸಮಾಜ ಸೇವಕರಾದ ವಿ ಜನಾರ್ದನ್ ರವರ ತಂಡದ ವತಿಯಿಂದ ಪ್ರಥಮ ವರ್ಷದ ಶಿಕ್ಷಣದಿಂದ ಕ್ರಾಂತಿ, ಶಿಕ್ಷಣದಿಂದ ಬದಲಾವಣೆ, ಶಿಕ್ಷಣದಿಂದ ಅಭಿವೃದ್ಧಿ. ಬಡ ಶಾಲಾ ಮಕ್ಕಳಿಗೆ ಉಚಿತವಾಗಿ ನೋಟ್ ಪುಸ್ತಕ ಹಾಗೂ ಪೆನ್ನು ಪೆನ್ಸಿಲ್ಗಳನ್ನು ವಿತರಿಸಲಾಯಿತು.
ಸೇವಾ ಟ್ರಸ್ಟ್ ಇವತ್ತು ನಮ್ಮೆಲ್ಲ ಜೆಪಿ ನಗರದ ಯುವಕರು ಏನು ಪ್ರಾರಂಭ ಮಾಡಿದ್ದಾರೆ, ಎಲ್ಲ ನಮ್ಮ ಸ್ನೇಹಿತರು, ಅವ್ರಿಗೆ ಶುಭ ಕೋರ್ತೀನಿ. ಮೊದಲನೇದಾಗಿ ಇವತ್ತು ಜನಾರ್ದನ್ ಅವರು ಈ ಒಂದು ವೇದಿಕೆಯನ್ನ ಸೃಷ್ಟಿ ಮಾಡ್ಕೊಂಡಿದ್ದಾರೆ. ಅದಕ್ಕೆ ಮುಂಚೆನೂ ಕೂಡ ಅವರು ಈ ವೇದಿಕೆಯ ಒಂದು ಟ್ರಸ್ಟ್ ಪ್ರಾರಂಭಕ್ಕೆ ಮುಂಚೆ ಕೂಡ ಬಹಳಷ್ಟು ಒಂದು ಸೇವಾ ಕಾರ್ಯಕ್ರಮಗಳನ್ನ ಪ್ರತಿ ವರ್ಷ ಕೂಡ ಹಮ್ಮಿಕೊಂಡು ಬರ್ತಾ ಇದ್ರು. ಆದ್ರೆ ಇನ್ ಮುಂದೆ ಒಂದು ಸೇವಾ ಟ್ರಸ್ಟ್ ಒಂದು ವೇದಿಕೆ ಇರಲಿ ಅಂತ ಹೇಳಿ, ಕದಂಬ ಸೇವಾ ಟ್ರಸ್ಟ್ ಅಂತ ಹೇಳಿ ಇವತ್ತು ಆ ಒಂದು ಸೇವಾ ಟ್ರಸ್ಟ್ ಮುಖಾಂತರ ಇನ್ಮೇಲೆ ಬಹಳಷ್ಟು ಇಂಥ ಒಳ್ಳೆ ಸಮಾಜಕ್ಕೆ ಪ್ರಯೋಜನ ಆಗತಕ್ಕಂತ ಒಂದು ಕಾರ್ಯಕ್ರಮಗಳನ್ನ ಅವರು ಮಾಡ್ಕೊಂಡ್ ಬರ್ಲಿ. ನಾವು ಕೂಡ ಅವ್ರಿಗೆ ಈ ಒಂದು ಕಾರ್ಯಕ್ರಮಗಳಿಗೆ ನಾವು ಸಪೋರ್ಟ್ ಮಾಡ್ತೀರಿ ಅಂತ ಹೇಳ್ತಾ, ಜೊತೆಗೆ ಎಲ್ಲ ನಮ್ಮ ಜೆಪಿ ನಗರ ಎಲ್ಲ ಪ್ರಮುಖ ಮುಖಂಡರುಗಳು ಸೇರಿ ಮಾಡ್ತಾ ಇರ್ತಕ್ಕಂಥ ಕೆಲಸ ಇವತ್ತು ನೀವೇ ನೋಡಿರ್ಬೋದು. 301 ಅಂತ ಹೇಳಿದ್ದಾರೆ, ಬಹುಶಃ 501 ಆಗಿರ್ಬೋದು. ಅಷ್ಟು ಮಕ್ಳುಗಳು ಬಂದಿದ್ದಾರೆ. ಮಕ್ಳ ಭವಿಷ್ಯಗಳು ಚೆನ್ನಾಗಾಗ್ಬೇಕು. ಬಡ ವಿದ್ಯಾರ್ಥಿಗಳಿಗೆ ಒಂದಷ್ಟು ಪುಸ್ತಕಗಳನ್ನ ಕೊಡೋದ್ರಿಂದ ಅವರೊಂದು ವಿದ್ಯಾಭ್ಯಾಸಕ್ಕೆ ಅನುಕೂಲ ಆಗ್ಲಿ ಅಂತ ಹೇಳಿ ಇವತ್ತು ಕದಂಬ ಟ್ರಾವೆಲ್ ಟ್ರಸ್ಟ್ ನ ಜನಾರ್ದನ್ ಅವರು ಒಂದು ಕಾರ್ಯಕ್ರಮ ಇಟ್ಕೊಂಡಿದ್ದಾರೆ. ಅವ್ರು ಶುಭ ಹಾರೈಸ್ತೀರಿ. ಎಲ್ರಿಗೂ ಒಳ್ಳೇದಾಗ್ಲಿ.
ಮೊದಲನೇದಾಗಿ ವಿದ್ಯಾರ್ಥಿಗಳಿಗೆ ಎಜುಕೇಶನ್ ಇಂಪಾರ್ಟೆನ್ಸ್ ಕೊಡಬೇಕು ಅಂದ್ಬಿಟ್ಟು ನಾವೊಂದು ಅಜೆಂಡಾ ಇಟ್ಕೊಂಡು ಏನೀಗ ಸ್ಕೂಲ್ ಈಗ ಪ್ರಾರಂಭ ಆಗಿದೆ, ಮಕ್ಕಳಿಗೆ ಏನಾದ್ರು ವಿದ್ಯಾಭ್ಯಾಸಕ್ಕೆ ಅನುಕೂಲ ಆದ್ರೆ ಅವ್ರಿಗೊಂದು ಎಲ್ಲರಿಗೂ ಒಂದು ದಾರಿ ಆಗುತ್ತೆ. ಪ್ಲಸ್ ಎಜುಕೇಶನ್ ಇಂದಾನೆ ಎಲ್ಲ ಬದಲಾವಣೆ ಆಗ್ಬೇಕು ಅಂತ ನಮ್ಮ ಒಂದು ಧ್ಯೇಯದಲ್ಲಿ ನಮ್ಮ ಒಂದು ಕದಂಬ ಸೇವಾ ಟ್ರಸ್ಟ್ ಇಂದ ನೋಟ್ಬುಕ್ಗಳನ್ನ ಹಂಚೋಣ ಅಂದ್ಬಿಟ್ಟು ಒಂದು ನಾವು ನಮ್ಮ ಸ್ನೇಹಿತರೆಲ್ಲ ಒಂದು ವಾರದಿಂದ ಇದು ಪ್ಲಾನ್ ಮಾಡಿದ್ವಿ. ಇದೇನು ತುಂಬಾ ದಿನದಿಂದ ಅಲ್ಲ, ಒಂದು ವಾರದಿಂದ ಮಾಡಿ ಒಂದು ಸ್ವಲ್ಪ ನಾವು ಒಂದು 300 ಜನ ಆಗ್ಬೋದೇನೋ ಒಂದು ಅಂದಾಜು ಅಂತ ನಾವು ಇದು ಮಾಡಿದ್ವಿ. ಈಗ ಆಲ್ಮೋಸ್ಟ್ ನೀವು ನೋಡ್ದಂಗೆ ಒಂದು 700-800 ಜನ ಮೇಲಾಗಿದೆ. ಇನ್ನು ಮುಂದೆ ಬರೋ ವರ್ಷದಲ್ಲಿ ಇದನ್ನೆಲ್ಲ ನಾವು ಆ್ಯಡ್ ಮಾಡ್ಕೊಂಡು ಏನು ಈಗ ತಪ್ಪುಗಳಾಗಿದೆ, ಮತ್ತೆ ಇನ್ನು ವಿದ್ಯಾರ್ಥಿಗಳು ಎಷ್ಟು ಜನ ಬರ್ತಾರೆ, ಮತ್ತೆ ಯಾವ ರೀತಿ ಅದನ್ನ ಇನ್ನೂ ಸರಿಪಡಿಸ್ಕೊಂಡು ಹೆಚ್ಚಾಗಿ ಯಾವ ರೀತಿ ಮಕ್ಕಳಿಗೆ ನೋಟ್ಬುಕ್ಗಳು ಹಂಚ್ಬೇಕು ಅನ್ನೋದನ್ನ ನಾವು ಇದು ಮಾಡ್ಕೊಂಡು ನಾವು ಮುಂದಕ್ಕೆ 1,000 ಜನ ಮೇಲೆ ನಾವೆಲ್ಲ ಮಾಡಿ 1,000 ಜನಕ್ಕೆ ಹಂಚೋ ಥರ ಇದೇ ಜಾಗದಲ್ಲಿ ಏರ್ಪಾಟ್ ಮಾಡ್ತೀವಿ. ಇದು ಮೊದಲನೇ ವರ್ಷ. ಮತ್ತೆ ಇದೇ ತಿಂಗಳಲ್ಲಿ 300 ಜನಕ್ಕೆ ಶೂ ವಿದ್ಯಾರ್ಥಿಗಳಿಗೆ ಶೂ ಕೊಡಬೇಕು ಅಂತ ನಾವು ಇದು ಮಾತಾಡ್ಕೊಂಡಿದ್ವಿ. ಅದರಿಂದ ಗೌರ್ಮೆಂಟ್ ಸ್ಕೂಲಲ್ಲಿ ಹೋಗಿ ಮಕ್ಳಿಗೆ ಯಾರು ಕಡುಬಡವರು ಇದ್ದಾರೆ ಅವ್ರಿಗೆಲ್ಲ ನೋಟ್ ಇದು ನಾವು ಪಾಂಪ್ಲೆಟ್ ಕೊಟ್ಟು ಅಲ್ಲೇ ಅಳತೆ ತಗೊಂಡು ಅವ್ರಿಗೆ ತಲುಪಿಸೋ ವ್ಯವಸ್ಥೆ ಮಾಡ್ತಾ ಇದ್ದೀವಿ. ಈ ಒಂದು ತಿಂಗಳಲ್ಲಿ ಅದನ್ನ ವ್ಯವಸ್ಥೆ ಮಾಡೋಕ್ಕೆಲ್ಲ ಇದು ಮಾಡ್ತಾ ಇದೀವಿ. ಹಾಗೂ ಎಲ್ಲ ಏನು ಈಗ ಬುಕ್ಸ್ಗಳು ಏನು ತಗೊಳಕ್ಕೆ ಎಲ್ಲ ಬಂದಿದ್ರು ವಿದ್ಯಾರ್ಥಿಗಳಿಗೆ ಅವ್ರಿಗೆಲ್ಲರಿಗೂ ಒಂದು ಶುಭಾಶಯ ಕೋರ್ತಾ ಅವ್ರ ಭವಿಷ್ಯ ಚೆನ್ನಾಗಿರ್ಲಿ, ಒಳ್ಳೆ ಎಜುಕೇಶನ್ ಸಿಗ್ಲಿ ಅಂತ ಬಯಸ್ತೀವಿ. ಹಾಗೂ ನಮ್ಮ ಕದಂಬ ಸೇವಾ ಟ್ರಸ್ಟ್ ಇಂದ ಏನ್ ನಮಗೆಲ್ಲ ಹಗಲು ರಾತ್ರಿ ಎಲ್ಲ ನಮ್ಮ ಸ್ನೇಹಿತರು ಏನೇನು ದುಡ್ದಿದ್ದಾರೆ ಎಲ್ಲರೂ ಪ್ರತಿಯೊಬ್ಬರು ಅವರ ಹೆಸರು ಸಮೇತ ಎಲ್ಲರಿಗೂ, ಯಾಕಂದ್ರೆ ನಮ್ಮ ಒಂದು ಟೀಮ್ ಒಂದು 23 ಜನ ಏನೇ ದುಡ್ದಿದ್ದಾರೆ ಒಂದು ಹತ್ತತ್ರ ಒಂದು ವಾರದಿಂದ ಕಂಟಿನ್ಯೂಸ್ ಆಗಿ ಅವರೆಲ್ಲರಿಗೂ ನಾನು ಈ ವೇದಿಕೆ ಮೇಲೆ ಧನ್ಯವಾದಗಳು ಹೇಳ್ತೀನಿ. ನಮ್ಮ ಸ್ನೇಹಿತರು ಎಲ್ಲರೂ ಬಂದಿದ್ದಾರೆ, ಅವರೆಲ್ಲರಿಗೂ ನಾನು ಧನ್ಯವಾದಗಳು ಹೇಳ್ತಾ ಈ ಕಾರ್ಯಕ್ರಮಕ್ಕೆ ಯಶಸ್ವಿಯಾಗಿ ನಿಮ್ಮ ಮೀಡಿಯಾ ಚಾನಲ್ ಅವ್ರಿಗೂ ಧನ್ಯವಾದ ಹೇಳ್ತಾ, ಹಾಗೂ ಗಣ್ಯರು ಯಾರು ಬಂದಿದ್ರು ಈಗ ಚಾಲನೆ ಕೊಟ್ಬಿಟ್ಟು ಹೋಗಿದ್ದಾರೆ ಅವ್ರಿಗೂ ನಾನು ಶುಭ ಕೋರ್ತಾ, ಇನ್ನು ಮುಂದಕ್ಕೆ ದೇವ್ರ ದಯೆಯಿಂದ ಈ ಸಂಘಟನೆ ಕದಂಬ ಸೇವಾ ಟ್ರಸ್ಟ್ ಅಂತ ಏನು ಇವರೆಲ್ಲ ಎಫರ್ಟ್ ಹಾಕಿದ್ದಾರೆ. ಇದು ಒಂದು ಟೀಮ್ ವರ್ಕ್. ನಾನು ಫಸ್ಟ್ ಇಂದಾನೆ ಹೇಳಿದ್ದೀನಿ, ಇದು ಒಬ್ರು ಮಾಡೋಂತಲ್ಲ, ಟೀಮ್ ವರ್ಕು. ಟೀಮ್ ಇದ್ದಿಂದ ಯಾವುದು ಆಗಲ್ಲ. ಆ ಟೀಮ್ ಹೋಗಿ ಇನ್ನಷ್ಟು ದೇವ್ರ ಶಕ್ತಿ ಕೊಡ್ಲಿ, ಎಲ್ಲರೂ ಇದೇ ತರ ಒಗ್ಗಟ್ಟಾಗಿದ್ರೆ ಮುಂದಕ್ಕೆ 1001 ಜನ ಆಗ್ಬೋದು, 3000 ಆಗ್ಬೋದು. ಫ್ಯೂಚರಲ್ಲಿ ಏನೋ ಒಂದು ನಾವು ಎಜುಕೇಶನ್ ಇಂಪಾರ್ಟೆನ್ಸ್ ಕೊಡ್ತಾ ನಾವು ಸ್ಲೋಗನ್ ಅದೇ ಹಾಕಿರೋದು, ಎಜುಕೇಶನ್ ಇಂದಾನೆ ಎಲ್ಲ ಅಂತ. ಆ ಎಜುಕೇಶನ್ಗೆ ಏನ್ ಪರ್ಪಸ್ ಆಗಿ ಏನೇನ್ ಬೇಕು ವಿದ್ಯಾರ್ಥಿಗಳಿಗೆ ನಮ್ಮ ಕದಂಬ ಸೇವಾ ಟ್ರಸ್ಟ್ ಇಂದ ಮುಂದಕ್ಕೆ ಖಂಡಿತ ಮಾಡ್ತೀವಿ. ಅದಕ್ಕೆಲ್ಲ ಎಲ್ಲರೂ ನಮ್ಮ ಸ್ನೇಹಿತರ ಸಹಕಾರ ಈ ವೇದಿಕೆ ಮೇಲೆ ಕೊಡ್ತೀನಿ. ಎಲ್ಲರಿಗೂ ಧನ್ಯವಾದಗಳು.